ವಿದ್ಯಾರ್ಥಿಯ ಜನಿವಾರ ತೆಗೆಸಿದ್ದನ್ನು ಖಂಡಿಸಿ ಬ್ರಾಹ್ಮಣ ಸಂಘದಿಂದ ಪ್ರತಿಭಟನೆ ಹಾಗೂ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಕೆ. ತೀರ್ಥಹಳ್ಳಿಯ ವಿದ್ಯಾರ್ಥಿ ಸಿಇಟಿ ಪರೀಕ್ಷೆ ಬರೆಯಲು ಶಿವಮೊಗ್ಗ ಪರೀಕ್ಷಾ ಕೇಂದ್ರಕ್ಕೆ ಹೋದ ಸಂದರ್ಭದಲ್ಲಿ ವಿದ್ಯಾರ್ಥಿಯ ಕೊರಳಲ್ಲಿದ್ದ ಜನಿವಾರವನ್ನು ತೆಗೆಸಿದ್ದನ್ನು ಅರಸೀಕೆರೆ ತಾಲೂಕು ಬ್ರಾಹ್ಮಣ ಸಂಘವು ಖಂಡಿಸಿ ಪ್ರತಿಭಟನೆಯೊಂದಿಗೆ ಸಂಘದ ಗೌರವ ಅಧ್ಯಕ್ಷ ಕೆ ರಮೇಶ್, ಉಪಾಧ್ಯಕ್ಷ ನ್ಯಾಯವಾದಿ ಕೆ ವಿ ಹಿರಿಯಣ್ಣ ಮತ್ತು ಕಾರ್ಯದರ್ಶಿ ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವಂತಹ ಅಧಿಕಾರಿಯನ್ನು ಕರ್ತವ್ಯದಿಂದ ವಜಾಗೊಳಿಸಬೇಕೆಂದು ಉಪಾಧ್ಯಕ್ಷ ಹಿರಿಯಣ್ಣ ಹೇಳಿದರು. ಬೈಕ್ ರ್ಯಾಲಿಯೊಂದಿಗೆ ತಾಲೂಕು ಕಚೇರಿಗೆ ಆಗಮಿಸಿ ಮಾತನಾಡಿದ ಅವರು, ಕಾನೂನು ಮತ್ತು ನಿಯಮಗಳಲ್ಲಿ ಇಲ್ಲದ ಅನಗತ್ಯ ನಿಯಮಗಳನ್ನು ಸೃಷ್ಟಿಸಿಕೊಂಡು ಮಕ್ಕಳ ಭವಿಷ್ಯದೊಂದಿಗೆ ಚೆಲ್ಲಾಟವಾಡುವಂತಹ ಅಧಿಕಾರಿಗಳಿಂದ ಕೇವಲ ಧಾರ್ಮಿಕ ಕ್ಷೇತ್ರಕ್ಕೆ ಅಷ್ಟೇ ಅಲ್ಲ, ಸಮಾಜಕ್ಕೂ ಧಕ್ಕೆಯಾಗುತ್ತದೆ. ತಪ್ಪಿತಸ್ಥರ ವಿರುದ್ಧ ಸರ್ಕಾರವು ಶಿಸ್ತಿನ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಕಾರ್ಯದರ್ಶಿ ಸುಬ್ರಹ್ಮಣ್ಯ ಮಾತನಾಡಿ, ತೀರ್ಥಹಳ್ಳಿಯ ವಿದ್ಯಾರ್ಥಿ ಕೊರಳಿನಲ್ಲಿದ್ದ ಜನಿವಾರವನ್ನು ಶಿವಮೊಗ್ಗ ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ಪ್ರವೇಶಿಸುವ ಮುನ್ನ ಕೊರಳಿನಿಂದ ಕಿತ್ತೆಸೆದಿರುವುದು ಬ್ರಾಹ್ಮಣ ಸಮಾಜದ ಧಾರ್ಮಿಕ ಭಾವನೆಗೆ ಎಸಗಿರುವ ಅಪಮಾನ. ಅನಗತ್ಯ ಪ್ರಕರಣ ಸೃಷ್ಟಿಗೆ ಕಾರಣರಾದ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥ ಅಧಿಕಾರಿಯನ್ನು, ಸಂಬಂಧಿಸಿದ ಸಿಬ್ಬಂದಿಯನ್ನು ಕೆಲಸದಿಂದ ವಜಾ ಮಾಡಬೇಕು. ಜನಿವಾರವನ್ನು ಕೇವಲ ಬ್ರಾಹ್ಮಣರಷ್ಟೇ ಅಲ್ಲ, ಕೆಲ ಸಮುದಾಯದವರು ಧರಿಸುತ್ತಾರೆ. ಧಾರ್ಮಿಕ ಆಚರಣೆಯಲ್ಲಿ ಇದಕ್ಕೆ ಬಹಳ ಮಹತ್ವವನ್ನು ನಾವು ಕೊಟ್ಟಿದ್ದೇವೆ. ಇದಕ್ಕೆ ಅಪಮಾನವಾಗಿರುವುದು ಸಮಾಜ ಎಂದಿಗೂ ಸಹಿಸುವುದಿಲ್ಲ. ಈಗಾಗಲೇ ಉನ್ನತ ಶಿಕ್ಷಣ ಇಲಾಖೆ ಹಾಗೂ ಸಚಿವರು ಪರೀಕ್ಷಾರ್ಥಿಗಳ ಜನಿವಾರವನ್ನು ತೆಗೆಸುವ ಈ ನಿಯಮ ನಮ್ಮಲ್ಲಿ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಕೃತ್ಯ ತಪ್ಪು ಎಂದು ಸಹ ಹೇಳಿದ್ದಾರೆ. ಸಂವಿಧಾನ ಮತ್ತು ನಿಯಮ ವಿರೋಧವಾಗಿ ಕುತಂತ್ರ ಅಧಿಕಾರಿಗಳು ತಮ್ಮದೇ ನಿರ್ಧಾರದಲ್ಲಿ ಈ ಕೃತ್ಯವನ್ನು ಎಸಗಿದ್ದಾರೆ. ಯಾವುದೇ ಒಂದು ಧರ್ಮಕ್ಕೂ ಅಪಮಾನವಾದರೆ ಯಾವುದೇ ಸಮುದಾಯವೂ ಸಹಿಸುವುದಿಲ್ಲ ಎಂಬುದನ್ನು ಸರ್ಕಾರ ಮನಗಂಡು ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ಮರುಕಳಿಸದಂತೆ ಈಗ ತಪ್ಪೆ ತಪ್ಪೆಸಗಿರುವ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮ ಕೈಗೊಳ್ಳುವ ಮೂಲಕ ಹಿಂದೂ ಸಮುದಾಯಕ್ಕೆ ಭರವಸೆಯನ್ನು ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನಾಕಾರರು ಶ್ರೀರಾಮ ಮಂದಿರದಿಂದ ಬೈಕ್ ರ್ಯಾಲಿಯಲ್ಲಿ ತೆರಳಿ ತಾಲೂಕು ಗ್ರೇಡ್ ಟು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಬ್ರಾಹ್ಮಣ ಸಂಘದ ನಿರ್ದೇಶಕರುಗಳಾದ ಟಿ ಆರ್ ನಾಗರಾಜು, ವೆಂಕಟೇಶ್, ಯಜ್ಞವಲ್ಕ, ಸಂಘದ ಪ್ರಧಾನ ಕಾರ್ಯದರ್ಶಿ ಮೋಹನ್, ಎಚ್ ವಿ ಗೋಪಾಲ್, ಅಶೋಕ್, ಅನಂತ ಪದ್ಮನಾಭ.
ಅನಂತ ಪದ್ಮನಾಭ ಪುರಾಣಿಕ್, ಗಾಯತ್ರಿ ಪರ ಪತ್ತಿನ ಸಹಕಾರ ಸಂಘದ ವ್ಯವಸ್ಥಾಪಕ ಮಂಜುನಾಥ್, ಯುವಕ ಸಂಘದ ಅಧ್ಯಕ್ಷ ಚೈತನ್ಯ ಕಶ್ಯಪ್ ಮತ್ತು ನಿರ್ದೇಶಕರುಗಳು ಉಪಾಧ್ಯಕ್ಷರು ಸತ್ಯನಾರಾಯಣ್, ಪ್ರಕಾಶ್, ರಾಘವೇಂದ್ರ, ಪಾಕ ತಜ್ಞರ ಸಂಘದ ಅಧ್ಯಕ್ಷ ಯೋಗೀಶ್, ನಿರ್ದೇಶಕರುಗಳಾದ ರಾಘವೇಂದ್ರ, ನಾಗೇಶ್, ಗೋಪಿನಾಥ್, ಪ್ರಸನ್ನ, ಗಾಯತ್ರಿ ಪತ್ತಿನ ಸಹಕಾರ ಸಂಘದ ಮಾಜಿ ನಿರ್ದೇಶಕ ಪ್ರಕಾಶ್ ಇತರರು ಪಾಲ್ಗೊಂಡಿದ್ದರು. News bureau H D Seetharamu, ಹಿರಿಯ ಪತ್ರಕರ್ತರು, ಅರಸೀಕೆರೆ.
ಸಿ ಇ ಟಿ ಪರೀಕ್ಷೆನ ಬರಿಬೇಕಾದ್ರೆ ಅವ್ರೇನು ಪವಿತ್ರವಾದ ಯಜ್ಞೋಪವೀತವನ್ನು ಧರಿಸಿದ್ರು, ಯಾವುದೇ ಅವಕಾಶವನ್ನು ಕೊಡ್ದಲೆ, ಆ ವಿದ್ಯಾರ್ಥಿನ ಹೇಳಿಕೆಯನ್ನು ಆಲಿಸ್ದಲೆ ಅಮಾನುಷವಾಗಿ ಧಾರ್ಮಿಕ ಇದಕ್ಕೆ ಸ್ವಾತಂತ್ರ್ಯಕ್ಕೆ, ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಆ ಜನಿವಾರವನ್ನು ಕಿತ್ತೆಸ್ದು ಕಸದ ಬುಟ್ಟಿಗೆ ಹಾಕಿ ನೋವು ಉಂಟು ಮಾಡಿರ್ತಾರೆ ಆ ವಿದ್ಯಾರ್ಥಿಗೆ. ಅಲ್ದಲೆ ಬೀದರ್ನ ಪರೀಕ್ಷಾ ಕೇಂದ್ರದಲ್ಲಿ ಯಜ್ಞೋಪವೀತ ಧರಿಸಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಸಿ ಇ ಟಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಟ್ಟಿರೋದಿಲ್ಲ. ಈ ಎರಡು ಇದು ಎಲ್ಲ ನಮ್ಮ ಎಲ್ಲರ ದೃಷ್ಟಿನಲ್ಲಿ, ಸಮಾಜದ ದೃಷ್ಟಿನಲ್ಲಿ ಅತ್ಯಂತ ಖಂಡನೀಯವಾದ ಕೃತ್ಯ ಆಗಿದೆ. ಇದ್ರ ಬಗ್ಗೆ ಸರ್ಕಾರ ಸೂಕ್ತ ಗಮನ ಹರಿಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನ ಕಾಯಂ ಅಮ ಕಾಯಮ್ಮಾಗಿ ಸೇವೆಯಿಂದ ವಜಾಗೊಳಿಸ್ಬಿಟ್ಟು ವಿದ್ಯಾರ್ಥಿಗಳಿಗೆ, ನೊಂದಿರೋ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು. ಅದ್ರ ಮೂಲಕ ಅವ್ರ ಸಂಸಾರಗಳಿಗೆ ಏನು ಆಧಾರವಾಗಿದ್ದಾರೆ, ಅವ್ರ ಕುಟುಂಬಕ್ಕೆ ಏನು ಆಧಾರವಾಗಿದ್ದಾರೆ, ಅದಕ್ಕೆ ಸರ್ಕಾರ ಒಂದು ಸರಿಯಾದ ಸೂಕ್ತ ಕ್ರಮ ತಗೊಂಡು ವಿದ್ಯಾರ್ಥಿಯ ಭವಿಷ್ಯತ್ತನ್ನ ದೃಷ್ಟಿನಲ್ಲಿ ಇಟ್ಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡೋ ಸಲುವಾಗಿ ನಾವೇನಿದ್ದೀವಿ, ಅರಸೀಕೆರೆ ತಾಲೂಕು ಬ್ರಾಹ್ಮಣ ಸಂಘದಿಂದ ನಮ್ಮ ಸಮುದಾಯದ ಮೇಲೆ ಆಗಿರೋ ಅನ್ಯಾಯ ಮತ್ತು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಪದೇ ಪದೇ ಆಗ್ತಾ ಇರೋ ಈ ಥರ ಘಟನೆಗಳನ್ನ ಖಂಡಿಸೋದಕ್ಕೆಲ್ಲ ಸೇರಿದ್ದೀವಿ. ಈಗ ತಹಸೀಲ್ದಾರ್ ಬರ್ತಾರೆ ಅಥವಾ ತಹಸೀಲ್ದಾರ್ ಪರವಾಗಿ ಯಾರು ಬರ್ತಾರೆ ಅವರೆಲ್ಲರಿಗೆ ನೀವೆಲ್ಲ ಏನು ಸಹಿ ಮಾಡಿದ್ದೀರಾ, ಈ ನಮ್ಮ ಸಮಾಜದ ಪರವಾಗಿ, ತಾಲೂಕು ಬ್ರಾಹ್ಮಣ ಸಂಘದ ಪರವಾಗಿ ಏನಿದ್ದಾರೆ, ನಮ್ಮ ಉಪಾಧ್ಯಕ್ಷರಿದ್ದಾರೆ, ನಾವು ಕಾರ್ಯದರ್ಶಿ ಇದ್ದೀವಿ, ನಿರ್ದೇಶಕರುಗಳಿದ್ದಾರೆ, ನಮ್ಮ ಸಮಾಜ ಬಾಂಧವರಿದ್ದಾರೆ, ಪತ್ರಕರ್ತರಿದ್ದಾರೆ, ಎಲ್ಲ ಸಮಾಜದ ಹಿರಿಯರು ಗಣ್ಯರ ಸಮಕ್ಷಮದಲ್ಲಿ ಇದನ್ನು ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಸೂಕ್ತ ಗಮನ ಹರಿಸ್ಬೇಕು ಅಂತೇಳಿ ಈ ಮೂಲಕ ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ.
ಬ್ರಾಹ್ಮಣರಿಗೆ ಸಮಾಜಕ್ಕೆ ದ್ರೋಹ ಮಾಡಿದಂತಾಗಿದೆ ಒಂದು. ಮತ್ತು ಎರಡನೇದಾಗಿ ಮತ್ತೊಬ್ಬ ವಿದ್ಯಾರ್ಥಿಗೆ ಮತ್ತೊಬ್ಬ ವಿದ್ಯಾರ್ಥಿಯ ಅವನು ಜನಿವಾರವನ್ನು ತೆಗೆಯಲ್ಲ ಅಂತ ಹೇಳಿದ್ರಿಂದ ಸಿ ಇ ಟಿ ಕೇಂದ್ರದಲ್ಲಿ ಅವನಿಗೆ ಪರೀಕ್ಷೆ ಪರೀಕ್ಷೆಗೆ ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ. ಇದರಿಂದ ಅವನ ಭವಿಷ್ಯ ಹಾಳಾಗಿದೆ, ಅವರ ಫ್ಯಾಮಿಲಿ ಕುಟುಂಬದ ವಿಚಾರ ಇದರಲ್ಲಿ ಬರ್ತಕ್ಕಂಥದ್ದು. ಅದು ಇದರಿಂದ ಈ ಒಂದು ಭವಿಷ್ಯ ಹಾಳಾಗಿರ್ತಕ್ಕಂಥ ಮಕ್ಕಳುಗಳಿಗೆ ಸರ್ಕಾರ ಕೂಡಲೇ ಕ್ರಮ ತಗೊಂಡು ಸಿ ಇ ಟಿ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಸ ತಹಸೀಲ್ದಾರ್ ಅವರ ಮೂಲಕ ಮನವಿ ಸಲ್ಲಿಸೋದಕ್ಕೋಸ್ಕರ ಇಲ್ಲಿ ಬಂದಿದ್ದೇವೆ. ಆದ್ದರಿಂದ ಈ ಸಂದರ್ಭದಲ್ಲಿ ಸರ್ಕಾರ ನಾವು ಈ ವಿಚಾರವನ್ನು ಖಂಡಿಸೋದ್ರ ಜೊತೆಗೆ ಸರ್ಕಾರಕ್ಕೆ ನಾವು ಈ ಸಂದರ್ಭದಲ್ಲಿ ಖಂಡನೆ ಮಾಡೋದ್ರ ಜೊತೆ ನಾವು ತಿಳುವಳಿಕೆ ಕೊಡಬೇಕಾಗಿದೆ. ಮತ್ತು ಮತ್ತೊಂದೇನು ಅಂತ ಹೇಳಿದ್ರೆ, ಅನೇಕ ಸಂದರ್ಭದಲ್ಲಿ ನಾವು ನ್ಯಾಯಾಲಯಗಳಲ್ಲಿ ನೋಡಿದ್ದೇವೆ, ನ್ಯಾಯಾಲಯಗಳು ದಲ್ಲಿ ಮಕ್ಕಳಿಗಾದಂಥ ಅನ್ಯಾಯ, ಮುಖ್ಯವಾಗಿ ಬ್ರಾಹ್ಮಣ ವಿದ್ಯಾರ್ಥಿಗಾದಂಥ ಅನ್ಯಾಯದ ಬಗ್ಗೆ ಕಾನೂನಲ್ಲೂ ಕೋರ್ಟ್ಗಳಲ್ಲೂ ಕೂಡ ಸೋಮೋಟ ಕ್ರಮ ತಗೊಂಡು ಈ ಸಂದರ್ಭದಲ್ಲಿ ಆ ಮಗುವಿಗೆ, ವಿದ್ಯಾರ್ಥಿಗೆ ಸಿ ಇ ಟಿ ಎಕ್ಸಾಮ್ ಬರೆಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಸಿ ಇ ಟಿ ಕೇಂದ್ರ ಸರ್ಕಾರ ಈ ಈ ಮನವಿ ಕೂಡ ನಾವು ತಹಶೀಲ್ದಾರ್ಗೆ ಕೊಡುವ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.